ಏ ಬಸ್ಯಾ, ಬಸ್ಯಾ, ಲೇ ಗಿಡ ಬಸ್ಯಾ,
ಸಾವ್ಕಾರ ಒಳಗ್ ಬರ್ರಿ, ಚಾ ಕುಡಿ ಬರ್ರಿ ಸ್ವಲ್ಪ ಬರ್ರಿ.
ಬರ್ರಿವ.
ಏಪ್ಪ ನಿಮ್ದು ಉಪಚಾರ ಬೇಡ, ನಾವು ನಿಮ್ಮ ಬಾಗಲ್ಕ ಎದ್ಕ ಬಂದೇವಿ. ನಮ್ ಬಾಗಲ್ಕ್ ಬಂದು ಹೆಂಗ್ ರೊಕ್ಕ ಎಣಸ್ಕೊಂಡ್ ಬಂದ್ರಿ ಅಲ್ಲ ತಾಯಿ ಮಗ ಕೂಡಿ, ಹಂಗ ನಿಮ್ ಬಾಗಲ್ಕ್ ಬಂದೇವ್, ನಾವ್ ಭಿಕ್ಷಾ ಬೇಡ ಬಂದೇವಿ.
ಆಮೇಲೆ ಕ ಅಲ್ ಅಲ್ರಿ ಆ ಸಾವ್ಕಾರ ಆಮೇಲೆ ಕೊಡ್ತೇನೆ ತಗೋರಿ, ಬರ್ರಿ ಬರ್ರಿ ಚಾ ಕುಡಿ ಬರ್ರಿ, ಏನಾಗಲ್ಲ ಬರ್ರಿ ಬರ್ರಿ
ಏನಿಲ್ಲ, ನಮ್ ರೊಕ್ಕ ಹೋಗಿರಿ ಮೊದಲ. ಯಾಮೇಲೆ ಬೇಡ ಯಪ್ಪ, ಆ ಅಷ್ಟೇ ನಾವು ಉಪಚಾರ ಬೇಡ, ನಮ್ ರೊಕ್ಕ ಹೋಗಿರಿ, ಬರ್ರಿ ಹೋಗೋನ್ ಬರ್ರಿ,
ಅಯ್ಯ ನಮ್ಮವ್ವ
ಕೊಡ್ತೇನೆ. ಒಂದ್ ಸ್ವಲ್ಪ ಒಳಗ್ ಬರ್ರಿ,
ಮಾಲಕ್ರ ಹೇಳ್ರಿ
ಹೋಗೋನ್
ಚಾ ಕೊಡ್ತೇನೆ ಬರ್ರಿ
ನೀವು ನಿಮ್ಮವ್ವ ಎಷ್ಟು ಬಾಯಿ ಮಾಡ್ತಾ ಎಷ್ಟು ಸಿಟ್ಟಾಗತ್ತೆ.
ಬರ್ರಿ ಯಪ್ಪ.
ಬಾ ಚಾ ಕುಡಿ ಬಾ. ಏ ಚಾ ಮಾಡು.
ನಾವ್ ಚಾಗಿ ಕುಡಿಯಾಕ ಬಂದಿಲ್ಲ ಬೇ ನಿಮ್ ಮನೀಗ, ನಮ್ ರೊಕ್ಕ ಹೋಗಿರಿ ಮೊದಲ.
ಚಾಗಿ ಏನ್ ಬೇಡ, ನಮ್ ರೊಕ್ಕ ಹೋಗಿರಿ ಮೊದಲು.
ಏ ಬಾ ಬರ್ರಿ ಅಪ್ಪ ಮಾಲಕ್ರ, ಹಂಗ್ಯಾಗ ಮಾ ಬಾ ಮಗ ಚಾ ಮಾಡು.
ಬರ್ರಿ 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 ಬರ್ರಿ, ಏನಾಗಲ್ಲ ಚಾ ಒಳಗ್ ಬರ್ರಿ.
ಏ ಹೊರಗ್ ಬರ್ರಿ, ಹೊರಗ್ ಬರ್ರಿ. ಇವ
ಇಲ್ಲ
ಏ ಮಗ, ಏ ಮಗ, ಒಳಗ್ ಕರ್ಯಾಗ ನಡಿ, ಹೋಗೋನ್ ನೋಡಿ ನೋಡೋಣ
ಎಲ್ಲೇ ನಿಂತ್ಕೋಬೇ,
ಬಾ ಮಗ
ಬ್ಯಾಡ ತಡಿಬೇ,
ಬಾ, ಹೋಗೋನ್ ಬಾ.
ಚಾ ಮಾಡೋಣ ಬಾ, ಬಾರ ಯವ್ವ ಬಾ.
ಬ್ಯಾಡ ತಡಿಬೇ. ಯವ್ವ ಏನಂದಿದ್ದಿಲ್ಲ?
ಒಂದ್ ಎಲ್ಲಾ ರೊಕ್ಕ ಕೊಟ್ಟೇನಲ್ರಿ ಸಾವ್ಕಾರ ನಿಮ್ದು?
ಎಲ್ಲ ರೊಕ್ಕ ಕೊಟ್ಟಿಯಾ?
ಹಾ ಅಲ್ರಿ ಸಾವ್ಕಾರ, ಎಲ್ಲಾ ರೊಕ್ಕನು ಅವಾಗಿಂದ ಅವಾಗ ತಿಂಗಳ ತಿಂಗಳ ಕೊಟ್ಕೊಂತ ಬಂದೇನಲ್ರಿ.
ಯಾವ ಕೊಟ್ಟಿ? ಅದಕ್ಕ ನಿನ್ಗೆ ಹೇಳಿದ್ದೆ ನಾನವ, ಬ್ಯಾಡ ರೊಕ್ಕ ಕೊಡೋದು ಅಂತೇಳಿ. ನೀನೇನಂದಿ? ಕೊಡೋಣ ಅಂತೇಳಿ ಅಂದಿಯಲ್ಲ, ಈಗ ಇಸ್ಕೊಂಡ್ ಕೊಟ್ಟು ರೊಕ್ಕ.
ಅವ್ರ ತಾಯಿ ಕರ್ಕೊಂಡ್ ಬಂದಿದ್ದ ಅವ, ಅವ್ರ ತಾಯಿ.
ಅಲ್ಲಿ ಬೇವ ಅಲ್ಲಿ ಬೇ ಎಲ್ಲಾ ರೊಕ್ಕ ಕೊಟ್ಟಿಲ್ಲ ನಾನು.
ಏ ಕೊಟ್ಟೇವಲ್ಲ ಯವ್ವ, ಅವಾಗ ಅವ ನಿನ್ ಮಗನ್ ಕೈ ರೊಕ್ಕ ಕೊಟ್ಟೇವಿ, ಎರಡ್ ಸಲ ಕೊಡ್ಬೇಕ.
ಯಾರ ಕೈಯಾಗ ಕೊಟ್ಟಿರಿ ಯವ್ವ? ಯಾರ ಕೈಯಾಗ ಕೊಟ್ಟಿರಿ? ಯಾರ ಕೈಯಾಗ ಕೊಟ್ಟಿರಿ?
ಯವ್ವಾ ಯವ್ವಾ, ತಲೆಯಾಗಿನ ಕೂದ್ಲ ಎಲ್ಲ ಹಣ್ಣ ಯಾವ ಗೊತ್ತಾಗಲ್ಲ ನಿನ್ಗ. ಯಾವ ಕೊಟ್ಟಿ ನೀನ್ ರೊಕ್ಕ?
ಹಾ ನಾನು ಹಣ್ಣಾಗ್ಯಾವ ಬಿಡ್ರಿ, ಅದೇ ನೀವ್ ಹೇಳೋದ್ ಬೇಡ.
ಹಾ,
ಅವಾಗ ಅವ ನನ್ ಮಗನ್ ಕೈ ರೊಕ್ಕ ಕೊಟ್ಟು ಕಳ್ಸೇನಿ.
ಏನಿಲ್ಲ ಮಗನ, ನಡಿ ಅಲ್ಲೇ.
ಏನಿಲ್ಲ ಬೇ, ಐವತ್ ಸಾವಿರಕ್ಕ ಅಲ್ಲಿ ಬೇ ಐವತ್ ಸಾವಿರಕ್ಕೆ ಮೂರ್ ಲಕ್ಷ ಬಡ್ಡಿ ಕೊಟ್ಟೆ ನಾನು, ಇನ್ನೂ ಎಷ್ಟು ರೊಕ್ಕ ಕೊಡ್ಬೇಕು ನಿಮ್ಗೆ?
ಏನಿಲ್ಲ, ಬಾಂಡ್ ಐತಿ ನಿಮ್ದು, ಸಾಕ್ಷಿ ಕೊಟ್ಟಿರಿ. ಹಾ ಹೌದ ನಂಗ. ಯಾ ಯಾರ ಕೈಯಾಗ ಕೊಟ್ಟಿ?
ಇವ್ ಕೈ ಕೊಟ್ಟೇನಲ್ಲ ಎಲ್ಲ ಬಂದ್
ನನ್ಗೆ ಕೊಟ್ಟಿಲ್ಲವ, ನನ್ಗೆ ಕೊಟ್ಟಿಲ್ಲವ, ಸುಳ್ಳು ಹೇಳಕತ್ತಾನ.
ಆ ನಡ್ರಿಪ್ಪ.
ಅಲ್ಲಿ ಬೇಯವ್ವ ನಿನ್ ಮಗ ಎಷ್ಟು ಸುಳ್ಳು ಹೇಳಾಕತ್ತಾನ.
ಏ ಮಗನ, ಇವಂದು ಏನ್ ನೋಡೋದು ಬೇಡ, ನಡಿ, ನೀ ಟ್ರ್ಯಾಕ್ಟರ್ ತಗೋ, ಹೊಲ್ದಾಗ ಹೋಗ್ಸೋನು.
ಹಾ ಹೌದಲ್ಲ, ನನ್ ಮಗನ್
ಇಲ್ಲ ಇಲ್ಲ ಬೇ,
ಹಾ ಹೌದ ನಂಗ್ ಬಾಂಡ್
ಕೈ ರೊಕ್ಕ ಕೊಟ್ಟು
ಏನೀಗ ಹಕ್ಕಿಗತ್ತಿ
ಕೊಟ್ಟಿರಿ.
ಕಳ್ಸೇನಿ.
ನಿಂದ ರೊಕ್ಕ ಕೊಡ್ತೀಯೋ, ಟ್ರಾಕ್ಟರ್ ತಗೊಂಡು ಹೊಲಕ್ ಹೋಗ್ಬೇಕು?
ನಾವ್ ಒಂದ್ ರೂಪಾಯಿ ಕೊಡೋದಿಲ್ಲ ಸಾವ್ಕಾರ, ಯಾಕಂದ್ರೆ ನಾವ್ ಅಷ್ಟು ರೊಕ್ಕ ಕೊಟ್ಟೇವ್ ನಿಮಗ
ಲೇ ಗಿಡ ಪರ್ಶ, ನಿನ್ಗೆ ಇಲ್ಲೇ ಸಿಳಿ ಬಿಡ್ತೇನೆ ಮತ್ತ, ಸುಳ್ಳು ಹೇಳ್ಬೇಡ.
ಯಾಕ ಯಾಕ ಹಂಗ್ಯಾಂಗ ಮಾತಾಡೋದ?
ಸಾವ್ಕಾರ.
ಕೊಟ್ಟಿ ಅಂತೇಳಿ ಹೆಂಗಾರ ಮಾತಾಡಿದ್ರ ಆಕತನ?
ಏ ನಾವ್ ರೊಕ್ಕ ಕೊಟ್ಟವ್ರ ನಮ್ ಬಡ್ಡಿ ಮತ್ ಕೊಟ್ಟು ಮಾತಾಡ್ರಿ ಮೊದಲ.
ಏ ಚಂದ ಮಾತಾಡು ಗೌಡ.
ಏ ಮಗನ, ಏ ಮಗನ, ನ್ಯಾಯ ಮಾಡಾಕ್ ಹೋಗ್ಬೇಡ, ಏ ನ್ಯಾಯ ಮಾಡಾಕ್ ಹೋಗ್ಬೇಡ.
ಏನ್ ಮಾತಾಡ್ಬೇಕು? ಏ ಸುಮ್ನಿರ್ಬೇ ಯವ್ವ, ಸುಮ್ನಿರೇ.
ಬಾಂಡ್ ಎಲ್ಲೇ ಐತಿ ಅದು ಬಾಂಡ್?
ಹಾ ಬಾಂಡ್ ಅಲ್ಲಿ ಮೊನ್ನೆ ಮೊನ್ನೆ ಇಟ್ಟಿಲ್ಲ ಏನಲ್ಲಿ, ಅಲ್ಲಿ ಸೂರ್ಯನಾಗ ಇಟ್ಟಿಲ್ಲ ಏನ್ ಮೊನ್ನೆ?
ಹಾ ಎಲ್ಲೇ? ನಡಿ, ನಾಲ್ಕು ಮಂದಿ ದೈವ ಕೊಡ್ಸೋನ್ ನಡಿ, ನಡಿ, ನಾಲ್ಕು ಮಂದಿ
ಹಾ ನಡಿ ಹೋಗೋಣ.
ಹಾ
ದೈವ
ಹಾ ಬಾ.
ನೋಡ ನಮ್ಮ ಹೊಲ್ದಾಗ ನೀವು ಕಾಲ್ ಇಡಕ್ ಹೋಗ್ಬೇಡ್ರಿ, ಯಾಕಂದ್ರೆ ಎಲ್ಲಾ ರೊಕ್ಕ ಕೊಟ್ಟೆ ನಿಮಗ.
ಕೊಡಿಸಿ ಆ ಬಾಂಡಿ. ಹಾ
ಏ ನಾವು ಕಾಲ್ ಇಡ್ತೇವೆ, ಕೈ ಇಡ್ತೇವೆ, ಎಲ್ಲಾನು ಇಡ್ತೇವೆ ಅಲ್ಲಿ, ನೀ ಏನ್ ಮಾಡ್ತಿ?
ನೋಡ್ರಿ ಕಾಲಿಟ್ಟು ನೋಡ್ರಿ ನಮ್ಮ ಹೊಲ್ದಾಗ ನೀವು, ಆಮೇಲೆ ಹೇಳ್ತೇನೆ ನಿಮಗ.
ಬಾಲಿ
ಹೌದ ನಂಗ್ ಹೊಲದ ಕುರುಬ್
ಹಾ
ಮಗನ ಬಾ
ಕಟ್ಟಿ ಮಗನ, ಹೊಲ
ನೋಡೇ ಬಿಡೋಣ ಮಗ,
ಬಾ ಬಾ ಬೇ ಬಾ
ನಾವ್
ನಡಿ,
ಬೇ ಬಾ ಬೇ
ನೋಡ್ರಿ
ನೀ ನಡಿ,
ಬಾ.
ಸಾವ್ಕಾರ,
ಹೊಲದ
ನಾವು ಒಂದ್
ನಾವು
ಹೊಲದ
ಕೈ ನೋಡೇ
ಒಂದ್ ರೂಪಾಯಿ
ಕುರುಬ್ ಕಟ್ಟಿ.
ಬಿಡ್ತೇವೆ.
ಹಾ ನಡಿ.
ಕೊಡಲ್ಲ, ನಾವು ಒಂದ್ ರೂಪಾಯಿ
ಹಾ
ಹಾ ಯಾಕೆ
ಕೊಡಲ್ಲ.
ನಾವ್ ನಾವು ಒಂದ್ ಕೈ ನೋಡೇ
ಕೊಡಂಗಿಲ್ಲ ನೋಡ್ತೇವ್ ತಗೋ ನಾವು.
ಬಾಬೇ ನೀ
ಹಾ
ಬಿಡ್ತೇವೆ, ಏನೇ ಆಗೋದಾಗ್ಲಿ ನಾವು ಒಂದ್ ಕೈ ನೋಡೇ ಬಿಡ್ತೇವೆ.
ಬಾಬೇ ನೀ ಬಾಬೆ, ಅವ್ರು ಏನ್ ಮಾಡ್ಕೋತಾರ ಮಾಡ್ಕೊಲಿ ಬಾಬೆ.
ಹಾ
ಆ ಹಳೂರ್ ರಾಜಣ್ಣ ಇದಾನಲ್ಲ, ಅವನ್ ಮಗ ಮೊಹಮ್ಮದ್ ಅಲಿ, ನನ್ ದೊಡ್ಡ ಮಗ.
ಹಾ ಹಾ ದೊಡ್ಡ ಬಾ ಅಂತ ಹೇಳಂಗಾರ ಅವಂಗ.
ಅವ್ನ್ ಡಾಕ್ಟರ್ ಹೇಳಿನಿ, ತಡಿ ಹಂಗಾರ ಫೋನ್ ಮಾಡ್ತೀನಿ.
ಹಾ ಮಾಡ, ಜಲ್ದಿ ಮಾಡ, ಹೋಗೋಣ.
ಅಯ್ಯ ಯವ್ವ ನೋಡ್ಬೇ ಅಲ್ಲಿ, ಅವ ಇಲ್ಲೇ ಇದಾನವ, ಬಾ ಹೇಳು ನನಗ್ ಬಾ.
ಏನ್ ಹೌದು ಹೇಳಂಗಾರ. ಹಾ ಹೇಳ ನಡಿ.
ಮೊಹಮ್ಮದ, ಏ ಮೊಹಮ್ಮದ, ಅಯ್ಯೋ ಬಾರಪ್ಪ, ಅಲ್ಲಿ ಸ್ವಲ್ಪ ಇವಂದು ಬಸ್ ಸ್ಟ್ಯಾಂಡ್ ಅಲ್ಲ, ಸ್ವಲ್ಪ ಗಾಡಿ ಹೊಡಿಬೇಕ, ಬಾರೋ ಯಪ್ಪ.
ಕೈಲೇ ರೊಕ್ಕ ಕೊಟ್ಟು ನಮ್ದು ಎಂತ ಹಣೆ ಬರ ನೋಡು.
ಬಾ ಬೇವ. ಯವ್ವ, ಆ ದಡ್ಡಿ ಕಾಣ್ತೈತಲ್ಲ, ಆ ದಡ್ಡಿಯಿಂದ ಹಿಡಿದು ಇದು ಹಳ್ಳದ ದಂಡಿ ಐತಲ್ಲ, ಇದು ಹಳ್ಳದ ದಂಡಿಯಿಂದ ಈ ಕಡೆ ಎಲ್ಲ ಮತ್ತ ಇದು ಇವಂದ್ ಐತಲ್ಲ, ಇದು ಪತ್ಯನ್ ಮನಿ, ಶಾನ್ಯನ್ ಮನಿ, ಆಮೇಲೆ ರಾಜ ಅಣ್ಣನ್ ಮನಿ ಎಲ್ಲ ಸೇರ್ಸಿ ಈ ಕಡೆಯಿಂದ ಬಂತ್ ನೋಡ್.
ಹಾ ಹೇಳ ಮಗನ. ಹಾ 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 ಮಗನ, ಹೌದು ಮಗನ. ಹಾ ಹಾ
ನಮ್ಮ ನಮ್ದು ಹೊಲಾನು ನೋಡಿದೆ.
ಹಾ ನಮ್ದ ಇಷ್ಟು ತಮ್ಮ ಇದು.
ಹಾ, ನಮ್ದ ಹೊಲ ಇದು.
ಹೌದಾ?
ಬರೀ ಐವತ್ ಸಾವಿರ ರೂಪಾಯಾಗ ಸಿಕ್ಕೈತೆ ಅಂತ ಹೇಳಿದ್ರೆ ಬಿಡಾಕತ್ತೈತಿ ಹಂಗ.
ಹಂಗ್ಯಾಕ ಬಿಡಾಕ ಆಗ್ತೈತಿ?
ಹಾ, ಬಡ್ಡಿ ಸ್ವಲ್ಪ ಅದ.
ಹೌದಂದಂಗ ನೀ ನನ್ನ ಮಾತು ಯಾವಾಗ ಕೇಳ್ತೀಯೋ? ನನ್ ಮಾತು ಕೇಳಂಗಿಲ್ಲ ನೀನು.
ಏನ್ ಮಾಡ್ಬೇಕು ಬೇವ? ಹಾ, ಯಾವಾರ?
ಏನಪ್ಪ, ಮೈ ಮ್ಯಾಗಿಂದ ಬಂಗಾರ ಸಾಮಾನ ಸತ್ಯ ಒತ್ತಿ ಇಟ್ಟು ಅವ್ರ ಹೆಣಕ್ ಬಡದ್ ಕುಂತಿ.
ಹಾ, ಹಂಗೆ ಹೇಳ್ತೀವಿ ಬೇವ, ಇಂತಾವ್ ಬಾಳ.
ಹಾ ನೋಡೋಣ ಈಗ ಏನಾತ.
ಈ ಹೊಲಕ್ಕ ರಂಟಿ ಹೊಡ್ಸಾಕ ಹಚ್ ಟ್ರಾಕ್ಟರ್.
ಟ್ರಾಕ್ಟರ್ ಹೊಡಸ್ ನೀನು.
ಬಾಪ, ಟ್ರಾಕ್ಟರ್ ಹೊಡಿಬಾರು, ಬಾ ಟ್ರಾಕ್ಟರ್ ಹೊಡಿ ಬಾ.
ಹಾ ಹೊಡಸ್ ನೀನು ಟ್ರಾಕ್ಟರ್. ಅದ್ ಮುಂದೆ ಏನಾಗ್ತೈತಿ ನಾನ್ ನೋಡ್ಕೋತೇನೆ, ಹೊಡಸ್ ಟ್ರಾಕ್ಟರ್.
ಹಾ, ನಮ್ಮ ಮಾಮನ ಹೊಲ್ದಾಗ ಗಾಡಿ ಹೊಡಕತ್ತಾರ. ಐತ್ ತಡಿ. ಮಾಮ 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 ಮಾಮ, ಬಡ್ಡಿ ಹಣ್ಮೆ ಇಲ್ಲ, ನಿನ್ ಹೊಲ್ದಾಗ ಏನೋ ಮಾಡಾಕತ್ತಾರ ನೋಡೋರು.
ಹಾ, ನನ್ನ ಹೊಲ್ದಾಗ
ಹಾ.
ಹನುಮ್ಯಾ ಬಂದಾನಿಲ್ಲಿ. ಎಲ್ಲಾ ರೊಕ್ಕ ಕೊಟ್ಟೇನಿ ಮತ್ತ ನಾವ ನಮ್ಮ ಹೊಲಕ್ಕ. ಏ ಬಡ್ಡಿ ಹನುಮ್ಯಾ, ನಿನ್ ರೊಕ್ಕ ಅಷ್ಟು ಕೊಟ್ಟೇನಿಲ್ಲ ನಾನು.
ಲೇ ಬಸ್ಯ, ನೀನ್ ರೊಕ್ಕ ಆ ಕೊಟ್ಟಿಯ ನೀನ ನನ್ಗ ರೊಕ್ಕ? ಬಾ ಮಗನ, ನೀನ್ ಭಾಳ ಆಗೈತಿ, ಒಂದ್ ಗೇಣಿಲ್ಲ ಮಗನ ನೀನು. ಬಾ, ನಿನ್ ನಿನ್ ಮತ್ ನೋಡ.
ಏ ಮಗನ, ನ್ಯಾಯಕ್ ಹೋಗ್ಬೇಡ. ಯಾಕೆ ಹೇಳು?
ಹ್ಮ್,
ನಾಲ್ಕು ಮಂದಿ ದೈವ ಐತಿ, ನಾಲ್ಕು ಮಂದಿ ದೈವ ಕುಡ್ಸೋಣ.
ನಾಲ್ಕು ಮಂದಿ ದೇವಾದ್ರ ನಮಗ ಬಾಂಡ್ ಐತಿಲ್ಲ ನೋಡಿಲ್ ಬಾಂಡ್.
ಹಾ ಕೋರ್ಟ್ಲಿಂದ ಬಾಂಡ್ ಮಾ ಏ ಕೋರ್ಟ್ಲಿಂದ ಬಾಂಡ್ ಮಾಡಿ ಕೊಟ್ಟಾನವ ಮಗನ.
ಹಾ.
ಏ ಬಡ್ಡಿ ಹನುಮ್ಯಾ, ನಿನ್ ರೊಕ್ಕ ಕೊಟ್ಟೇನಿಲ್ಲ ನಾನು.
ಏ ಏ ನಿಂದ್ರ, ಯಾಕ ನನ್ ಮಗನ್ ಮೇಲೆ ಕೈ ಮಾಡ್ತೀಯ? ಹೌದಂದಂಗ ದೈವ ಐತಿ, ಓ ದೈವ ಕುಡಸ.
ಏನ್ ಬೇ? ಹಾ, ಬಾ ನೋಡ್ಬೇ.
ಹೌದಂದಂಗ ರೊಕ್ಕ ಕೊಟ್ಟಾನ ನನ್ ಮಗ. ಯಾಕ?
ಏನ್ ಬಾಯ್ ಮಾಡಾತಿಲ್ಲ ನೀನು?
ಏಯ್, ನಿನ್ ಮಗ ರೊಕ್ಕ ತಗೊಂಡ್ ತಿನ್ಬೇಕಾರ ನಿನ್ಗೆ ಹೇಳ್ಯಾನೇನಿಲ್ಲ?
ಆ ಏನಾತ್ಲ ಮಗ?
ನಿನ್ಗೆ ಹೇಳ್ಯಾನೇನಿಲ್ಲ ನಿನ್ ಮಗ?
ಏ ಹೌದಣ್ಣ, ನಾವು
ಅಲ್ ಬೇ
ಹಾ ಹೌದ, ನಂಗ ಬಂಗಾರ ಸಾಮಾನ ಒತ್ತಿ ಇಟ್ಕೊಟ್ಟ ನನ್ ಮಗ.
ಸಾಲ ತಗೊಂಡ್ ರೊಕ್ಕ ಕೊಟ್ಟೇವೆ ಯವ್ವ. ಆ ನನ್ ಮಗನ್ ಮ್ಯಾಗ ಹೊಂಟಿ ಅಲ್ರಿ ಯವ್ವ ನೀನು.
ಹಾ, ನಾಲ್ಕ್ ಮಂದಿ ದೈವ ಕುಡಿಸ್ರಿ, ನಾಲ್ಕ್ ಮಂದಿ ಏನಂತಾರ, ಏನ್
ಯವ್ವ ಯವ್ವ
ಹಾ
ತೀರ್ಮಾನ
ತಡಿ ಬೇ
ಕುಡುತ್ತೆ
ತಗೋತಾರ.
ಯವ್ವ,
ಆ
ಕುಡುತ್ತೆ, ನಾವು ನಾಲ್ಕು ಮಂದಿ
ತಡಿ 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 ತಡಿ.
ತಡಿ ಮಗನ, ನ್ಯಾಯ ಮಾಡಕ್
ಕುಡುತ್ತೇವೆ ನಾವು.
ಏ
ಹೋಗ್ಬೇಡ, ನ್ಯಾಯ
ಹಾ ಹೌದಾ ಹೌದಾ,
ನಾವೆಲ್ಲ
ಮಾಡಕ್ ಹೋಗ್ಬೇಡ, ತಡಿ.
ನಂಗ ನಾವು ರೊಕ್ಕ ಕೊಟ್ಟೇವಿ.
ಕೊಟ್ಟಿದ್ದೈತಲ್ ರೊಕ್ಕ.
ಯಾವ ಕೊಟ್ಟಿಯೋ ಯಾವ ಕೊಟ್ಟಿಯೋ ಕರೀಮ, ಯಾವ ಕೊಟ್ಟಿ ನೋಡಿ ಏನಿಲ್ಲಿ ನೋಡೆ ನೋಡಿಲಿ.
ಹಾ ಏ ನನ್ ಮಗನ್ ಕರೀಮ ಅಂತೀಯಲ್ಲ ನೀನ, ಹೌದಾ ರೊಕ್ಕ ಕೊಟ್ಟೇವಿ.
ಆ ಎರಡ್ ಸಾವಿರದ ಹನ್ನೊಂದು ಅವ ತಡಿಬೇ, ಎರಡ್ ಸಾವಿರದ ಹನ್ನೊಂದು ಭಾನುವಾರ ಮಂಗ್ಯಾ ಮಲಗಿತ್ತಲ್ಲ, ಆ ಮಂಗ್ಯಾ ಮಲಗಿದ ಸಮಯದಾಗ ನೀನ್ ಮಗನ ಬಂದು ಹೊಲ ಅಡು ಇಟ್ಟು ಐವತ್ ಸಾವಿರ ರೂಪಾಯಿ ತಗೊಂಡೋಗಿ ಬಡ್ಡಿ ಐದ್ ಲಕ್ಷ ರೂಪಾಯಿ ಆಗೈತಿ ಮಗನ.
ಏ ತಡಿವಾ, ಎಷ್ಟ್ ಬಾಯ್ ಮಾಡ್ತಿ ತಡಿ. ಹಾ,
ಬಡ್ಡಿ ಕೊಟ್ಟಿಯ? ಆ ಬಡ್ಡಿ ಕೊಟ್ಟಿಯನಲೇ?
ಅವ್ರ ತಾಯಿಗೆಲ್ಲ ಅವ್ರ ತಾಯಿಗೆಲ್ಲ ಗೊತ್ತಾಗ್ತೈತೆ.
ಬಡ್ಡಿ ಕೊಟ್ಟಿಯನಲೇ?
ಏ ಇದೇಳಕ್ ಹೋಗ್ಬೇಡ ನೀನು, ನನ್ ಗಂಡನ ಮೇಲೆ ಸರ್ಕೊಂಡ್ಬಿಡ್ರಿ ನೀವು.
ಏ ಏ ಏಯ್ ಏಯ್ ಸರಿ ರೀ ಸರಿ ರೀ, ಗೊತ್ತೈತ್, ಸರಿ ರೀ.
ಹಾ ಸರ್ಕೊಂಡ್ಬಿಡ್ರಿ.
ರೊಕ್ಕ ತಿನ್ಬೇಕಾದ್ರ ಗೊತ್ತಾಗಿಲ್ಲ,
ಹಾ ಹೌದಾ
ಹಾ
ಗೊತ್ತಾಗೈತೇನಿಲ್ಲ?
ರೊಕ್ಕ ಕೊಟ್ಟೇವಿ ಯವ್ವ,
ಗಂಟಲ್
ಗೊತ್ತಾಗಿಲ್ಲ ಅವ್ರಗ. ರೊಕ್ಕ
ಹೌದಾ ರೊಕ್ಕ
ಈಗ ಗಂಟಲ್ಗ ಬಂದಾಗ, ಹಾ ಗಂಟಲ್ಗ ಬಂದ ನಿಂತೈತಲ್ಲ, ಈಗ ಬಂದಾರ ಇವ್ರು.
ತಿನ್ನಬೇಕಾದ್ರ ಮುಸ್ರಿ ಮುಖ ಹಾಕತ್ತಿದ್ರು ಅವ್ರ, ಗೊತ್ತಾಗಿಲ್ಲ ನಿಮ್ಗ? ಹಾ
ನನ್ ಹೊಲ ಹೋಗ್ತೈತಿ ನಮ್ಮ.
ಹೌದಾ ರೊಕ್ಕ ಕೊಟ್ಟೇವಿ ನಾವು.
ಸಾಕಾರ
ಏ ಕಾಲ್ ಮುಗಿಯಾಕ ಬರ್ಬೇಡ, ನಡಿ ಆ ಕಡೆ ನಡಿ.
ಐವತ್ ಸಾವಿರ ರೂಪಾಯಿ ಐದ್ ಲಕ್ಷ ಬಡ್ಡಿ ಯಾರು ಕೊಡ್ತಾರ್ರಿ? ಆ
ಹಾ ತಗೊಳ್ಬೇಕಾದ್ರೆ ಗೊತ್ತಾಗಿಲ್ಲ.
ಆ
ಈಗ ಅಲ್ರಿ ಸಾವ್ಕಾರ ಬಿಲ್ರಿ ಸಾವ್ಕಾರ ಅಂತ ಬರಾಕತ್ತೀಯ ಮಗನ. ನೋಡಿಯ ನಿನ್ನ ಅಳತಿ ಇಲ್ಲಿ.
ಅಲ್ರಿ ಸಾಕಾರ, ಯಾರ್ ನೋಡ್ಬಿ ಐವತ್ ಸಾವಿರಕ್ಕ ಐದ್ ಲಕ್ಷ ಬಡ್ಡಿ ಮಾಡಿಟ್ಟಾರ ಇವ್ರು. ರೈತರಿಗೆ ನೀವ್ ಹಿಂಗ್ ಮೋಸ ಮಾಡಕತ್ರಿ ಏನಕ್ಕೈತಿ? ರೈತರು ನೋಡಿ ಇಷ್ಟು ಹೊಲ ಒಂದ ಸಲ ಕೊಡ್ಕೊಂಡ್ರೆ ಹೆಂಗ್ ನೀವು?
ಏ ಏ ತಮ್ಮ ತಡಿ, ನನ್ ಮಗಂದು ಬೇಡ ನಿಂದು ಬೇಡ, ಒಂದ್ ಮಾತು ಹೇಳ್ತೇನೆ ನಾನ್ ನಿನ್ಗ.
ಏ ಏನ
ಯಾಕೆ ಹೇಳು? ಈಗ ಅವ ಕೊಟ್ಟಿದ್ದ ಐವತ್ ಸಾವಿರ, ಐವತ್ ಸಾವಿರಕ್ಕೆ ಐದು ಲಕ್ಷ ಮಾಡ್ಯಾನ ಅಂತ ಹೇಳಿ ತಿಳಿ, ಇನ್ನೊಂದ್ ಎರಡ್ ಲಕ್ಷ ಕೊಡ್ತೇವಿ, ಆ ಹೊಲ ನಮ್ಮ ಹೆಸರಿಗೆ ಹಚ್ಚಿ ಬಿಡು.
ಹಾ ಬ್ಯಾಡ್ ಬೇ, ನಮ್ಗ್ ಹೊಲ ಬೇಕಲ್ಲ, ನಮ್ಗ ನಮ್ ನಮಗಲ್ಲ ನಮ್ಮ ಮಕ್ಕಳಿಗೆ ಬೇಕಲ್ಲ ಬೇ ಹೊಲ.
ಆ ಹೊಲ ಬೇಕಾದ್ರ ನೀನ್ ಮೊದ್ಲ ಯೋಚನೆ ಮಾಡ್ಬೇಕಾಗಿತ್ತು. ಇರ್ಲಿ, ಅದ್ರಾಗಿಂದ ಒಂದು ದೀಡ್ ಎಕರೆ ನಮ್ಮ ಹೆಸರಿಗೆ ಹಚ್ಚು.
ಇಲ್ಲ ಇಲ್ಲ
ಹಂಗಲ್ಲ ಮಗ, ಇವ್ರು ಹೌದಾ ನಂಗ್ ರೊಕ್ಕ ಕೊಟ್ಟಿ, ನಮ್ ಹೊಲ ಎಲ್ಲ ನುಂಗ್ಕೊಳಕ್ ನಿಂತ್ರ. ಅಯ್ಯಪ್ಪ, ನಮ್ ಹೊಲ ನುಂಗ್ಕೊಳಕ್ ನಿಂತಾರು, ಹೆಂಗ್ ಮಾಡೋದು ಮಗ?
ನಿಮ್ ಹೊಲ ಯಾರಿಗ ಬೇಕಾಗೈತಿ ಮೊದಲ ನೀವು ಆಲೋಚನೆ ಮಾಡ್ಬೇಕಾಗಿತ್ತು.
ನಾವ್ ಹೊಟ್ಟಿ ಹೆಂಗ್ ತುಂಬ್ಕೊಳ್ಳೋದು?
ತಾಯಿನು ಮಗ ಕೂಡಿ. ಹಾ ಹೌದಂದಂಗ ನನ್ ಮಗನು ವ್ಯವಹಾರ ಸೋರ್ಸಿ ಕೊಟ್ಟಾನ ನಿಮ್ಗ ರೊಕ್ಕ.
ಅಯ್ಯವ್ವ ಹಂಗ್ ಮಾಡ್ಬೇಡ ಯವ್ವ, ನಮ್ ಹೊಲ ನಮಗ್ ಬಿಟ್ಟು ಕೊಡ ನಮ್ಮವ್ವ.
ಏ ಏ ದೂರವ್ರಿ ದೂರವ್ರಿ
ಏನಿಲ್ಲ ಏನಿಲ್ಲ ನಿಮ್ ಹೊಲ.
ಅಯ್ಯಪ್ಪ
ದೂರವ್ರಿ ದೂರವ್ರಿ, ಏ
ಏ ಸರಿ ರೀ ಸರಿ ರೀ ಸರಿ.
ನಮ್ಮಪ್ಪ ನಮ್ ಹೊಲ
ದೂರವ್ರಿ, ಏ ಬಿಡ್ಬೆ ಬಿಡ ಬಿಡ
ಹಾ ಗೊತ್ತಾಗಂಗಿಲ್ಲ.
ಬಿಟ್ಕೊಡಪ್ಪ, ಅಯ್ಯ ಬಿಟ್ಕೊಡ
ಬಿಡ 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 ಅವ್ವ
ಹಾ
ನಮ್ಮಪ್ಪ.
ಬಿಡ ಬಿಡ ಬಾಬೆ ಅವ್ವ ಇಲ್ಲಿ ಬಿಡ್ಬೇವ.
ಗೊತ್ತಾಗ್ತೈತೇನಿಲ್ಲ. ಹಾ ನಡೀನಿ ನಡಿ ಮಗ, ನಾಲ್ಕ್ ಮಂದಿ ದೈವ ಐತ್, ನಡೀನಿ ಹೋಗೋಣ ನಾವು.
ಇವ್ರ ಸವಾಸನ ಬೇಡ ನಮ್ಗ. ಏ ಹೊಲ ನಮ್ದ ಹೆಸರ್ ಮೇಲೆ ಐತಿ, ಬಾಣಿಗಿನೆಲ್ಲ ಐತಿ ನಮ್ಗ. ಇವ್ರ ಸವಾಸನ ಬೇಡ ನಮ್ಗ, ನಡಿ.
ಹಾ ಅವ್ರ ಹತ್ರೂನು ಬರಂಗಿಲ್ಲ, ಕರೆದ್ರೂನು ಬರಂಗಿಲ್ಲ.
ಹಾ ನಡಿ ತಗೊಂಡ್ ನಡಿ ನಾವ್ ಬಾಳ ಆಗೈತಿ ಇವ್ರದ್ದು.
ಹಾ ಹಂಗ ಬಂದಿಲ್ಲ ಅವ್ರ ರೊಕ್ಕ ಮ್ಯಾಗಿಂದ ಬಿದ್ದಿಲ್ಲ.
ಹಾ ಏನ್ ಮಂಗ್ಯಾ ಉದ್ರಂಗ ಉದ್ರ್ಯಾವ ನಮ್ಮ ಹಣ ಅವ.
ನಡ್ರಿ ಹೋಗೋಣ, ನಡಿ ನಿಮಗ ಹೋಗ. ಟ್ರಾಕ್ಟರ್ಗೆ ಹೊಡಿ ಅಂತ ಹೇಳಿ ನೀ ನಮ್ದು ಬಡ್ಡಿ ಅಸಲು ಕೊಟ್ಟು ಅವ್ರು ಬೇಕಾದ್ರ ಅವ್ರ ಹೊಲ ಅವ್ರು ಮಾಡ್ಕೊಲಿ, ಟ್ರಾಕ್ಟರ್ಗೆ ಹೊಡ್ಕೊಂಡ್ ಬಾ ಅಂತ ಹೇಳ.
ಬಡ್ಡಿ ಸೊಕರ ಸೊಕರ ಬ್ಯಾಡ್ರಿ ಅಣ್ಣ, ಬ್ಯಾಡಣ್ಣ
ಏ ಹಾಗ ಏ ಗಾಡಿ ಹೋಗಸ ನೀನ, ಗಾಡಿ ಹೊಡಿ ಗಾಡಿ ಹೊಡಿ, ಅವ ಹೆಂಗ್ ಮಾಡ್ತಾನ ನೋಡೋಣ.
ಏ ಗಾಡಿ ಹೋಗಸ ನೀನು. ಹಾ
ಏ
ಬ್ಯಾಡ್ರಿ ಸೊಕರ,
ಹೊಡಿ ನೀ ಗಾಡಿ.
ಹೋಗ್ರ ನೀವಿಬ್ರು.
ಸೊಕರ ಬ್ಯಾಡ್ರಿ,
ಏ ಬೇಡ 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 ಬೇಡ, ಮುಟ್ಬೇಡ ನಿಮ್ಗೆ ಮುಟ್ಬೇಡ, ನಡಿಯೋ.
ಬ್ಯಾಡ್ರಿ
ಹೌದಂದಾಗ ನಮ್ ರೊಕ್ಕ ಕೊಡು, ಕೊಡ.
ಏ ಹೊಡಿಯೋ ಪಾ ಹೊಡಿಯೋ ಹೊಡಿಯೋ. ಯಾವಾಗ ಅವ್ರು ನಮ್ಗೆ ಐದು ಲಕ್ಷ ರೂಪಾಯಿ ಅದು ಬಡ್ಡಿ ಕೊಡ್ತಾರಲ್ಲ ಅವಾಗ ಏ ಬಿಡು, ಏ ಬಿಡು ಯಪ್ಪ ಬಿಡು, ನಿಮ್ಮಂತವ್ರು ಬಹಳ ಕೊಡ್ಬ ನೋಡಿ ನಾವು ಹೋಗಯ್ಯಪ್ಪ.
ಬ್ಯಾಡ ಬ್ಯಾಡ
ಏ ಏ ತಮ್ಮ, ನೀ ಹಾಳಾಗ್ ಮಾಡ್ಕೊಳಕ್ ಹೋಗ್ಬೇಡ.
ಅಳ್ಬೇಡ.
ನೀ ರೊಕ್ಕ ತಗೊಂಡು ನೀನ್ ಬಡ್ಡಿ ಅಸಲು ತಗೊಂಡು ನಮ್ಮ ಮನಿ ಕಡೆ ಬಾ.
ಏ ಬ್ಯಾಡ್ರಿ, ಹೊಲ ಬೇಡ.
ನೀನ್ ಹೊಲ ನೀನ ಮಾಡ್ಕೊ, ನೀನ್ ಹೊಲ ನಿನ್ಗ ಬಿಟ್ಕೊಡ್ತೇವಿ.
ಯವ್ವ, ಆ ಮೊಹಮ್ಮದ್ ಇದಾನಲ್ಲ, ಅವ ಟ್ರಾಕ್ಟರ್ ಹೊಡ್ಕೊಂಡ್ ಬರ್ತಾನ.
ಓ ಮಗನ. ಹಾ ಹೌದ್ ಮಗನ.
ನೀ ಚಿಂತೆ ಮಾಡ್ಕೊಳಕ್ ಹೋಗ್ಬೇಡ.
ಹಾ
ಯಾವಾಗ ಅವ್ರು ನಮ್ದು ಐದು ಲಕ್ಷ ರೂಪಾಯಿ ಮತ್ತೆ ಅವ್ರ ಬಡ್ಡಿ ಕೊಡ್ತಾರ ನೋಡು, ಅವಾಗ ಹೊಲ ಬಿಟ್ಕೊಡೋಣ ಅಂತ ಅವ್ರಗ.
ಹಾ ಮಗನ, ಹೌದ್ ಮಗನ. ಹಾ ನಡಿ.
ಪಾಪ ಅವ್ರದ್ದು ಪಾಪ ಅಲ್ಲ.
ಹಾ ಹಾ ಹಾ
ಏ ಮೊಹಮ್ಮದ್ ಅಲಿ, ನೀವು ಹೊಲ
ನನ್ನ ಹೊಲ
ಹಾ ನೀ ಹೊಲ ಎಲ್ಲ ಹೊಡದ್ ಬಾರಪ್ಪ.
ಹೊಡ್ಕೊಂಬಾರು, ಬಾಬಿ ಹೋಗೋಣ.
ಹಾ ಹೋಗ್ತೇವ್ ನಾವು.
ನನ್ನ ಹೊಲ ಹೋಗ್ಬಿಡ್ತೆ ಅಪ್ಪ.
ಬಾ ಮಗ ಬಾ, ಅವ್ರು ನಮ್ಗ್ ಉದ್ಧಾರ ಮಾಡಿಲ್ಲ, ಬಾ ಹೋಗೋಣ. ಅವ್ರು ನಮ್ ಬಡ್ಡಿ ರೊಕ್ಕ ಕೊಟ್ಟ ತಿಂದೆ ಉದ್ಧಾರ ಆಗ್ಲಿ ಬಾ, ಅವ್ರು ಅವ್ರು ಉದ್ಧಾರ ಆಗ್ಲಿ ಬಾ ಮಗ ಹೋಗೋಣ ಬಾ, ಹೋಗಂ ಬಾ.
ಅಲ್ಬೇವ.
ಅವ್ರು ನಮ್ಮ ಹೊಲ ತಿಂದು ಉದ್ಧಾರ ಆಗ್ಲಿ ಅವ್ರು. ಹಾ ಏನ್ ಹಣೆ ಬಾರೋ ಯಪ್ಪ ನಂದು. ಸಾಲ ತಗೊಂಡ್ವಿ, ಆ ಹೊಲ ಮಾಡಿದ್ವಿ, ಆ ಮನಿ ಮಗನ್ ಸಲುವಾಗಿ ಬ್ರಾಸ್ ಮಾಡ ಮಟ ಅಂದ್ರೆ ನನ್ ಹೊಲ ಹೋತ, ಮನಿ ಹೋತ, ಎಲ್ಲಾ ಹೋತ. ಏನ್ ಮಾಡ್ಬೇಕಾತ್? ಮತ್ತೆ ಎದಕ್ ಬರಾಕತ್ತಿ? ಎಲ್ಲಾ ಹಾಕಿ ಮತ್ತೆ ಎದಕ್ ಬರಾಕತ್ತಿ? ಹೋಗತ್ತಾಗ ಮಸಡಿ ತಕ್ಕಂಡ ನಿನ್ನ ಮಸಡಿ ತೋರ್ಸ್ಬ್ಯಾಡ ನಂಗ. ತಡಿ, ನಿನ್ನ ಗಂಡ ತರ್ತಾನೆ, ನಿನ್ನ ಗಂಡ ತರ್ತಾನ ತಡಿ. ನಿನ್ನ ಹೋಗತ್ತಾಗ ತಗೋ ನಿನ್ ಚೀಲ, ನನ್ನ ಹೊಲ ಮನಿ ಎಲ್ಲಾ ತಗೊಂಡ್ ಬಾ ಹೋಗ. ಏ ಇಲ್ಲಿಂದ ಹೇಳ, ನನ್ ಮಸಡಿ ತೋರ್ಸ್ಬೇಡ, ಹೋಗತ್ತಾಗ ಹಾಳಾಗಿ ಹೋಗ. ಹಾ ಮತ್ ಮನಿಗ್ ಬರಾತಿ ನೀನು ಎಲ್ಲಾ ಹಾಳ್ ಮಾಡಿ ನನ್ ತಲಿ ಹಾಳಾಗಿ ಹೋಗೈತಿ, ಹೋಗು. ಮತ್ ಚೆನ್ನಾಗಿ ಹೊಳಿ ಬರಾತದ ಎಲ್ಲ ಮಂದಿ ಹೆಣಕ್ ಹಾಕಿ ಬರಾತಿ ನೀನು.
ಹಾಯ್ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋಗೆ ಸಬ್ಸ್ಕ್ರೈಬರ್ ಮಾಡಿ.